ಈ ದಹಮುಕ್ತಿ ಅನ್ನುವಂಥದ್ದು ಕೇರಳದ ಪ್ರಾಡಕ್ಟ್ ಆಗಿದೆ. ಕೆ ಪಿ ಲಂಬೋದರ್ಸಿ ಅವರದು ದಹಮುಕ್ತಿ ಅನ್ನುವಂಥ ಒಂದು ಪ್ರಾಡಕ್ಟ್ ಮೆಡಿಸಿನ್ ಆಗಿದೆ. ಇದರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳಿದ್ರೆ,
ನೋಡ್ತಾ ಇರ್ಬೋದು, ಫೈನಲ್ ಆಗಿ ಈ ತರ ಕುದಿಯುತ್ತೆ. ಅಂದ್ರೆ ಈ ತರ ಕುದಿಬೇಕು. ಈ ತರ ಕುದಿದ ಮೇಲೆನೆ ನಾವು ಆಫ್ ಮಾಡಿ ಸೋಸಿ ಕುಡಿಯುವಂಥದ್ದು.
Hi friends, welcome back to Mangalore Sujith YouTube channel. ತುಂಬಾ ದಿವಸಗಳಾದ್ಮೇಲೆ ಒಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಕೆ ಪಿ ಲಂಬೋದರ್ಸಿ ಅವರದು ದಹಮುಕ್ತಿ ಅನ್ನುವಂಥ ಒಂದು Ayurvedic ಮೆಡಿಸಿನ್ ಆಗಿದೆ. ಸೊ ಈ ಮೆಡಿಸಿನ್ ಇಂದ ನಮ್ಗೆ ಏನೆಲ್ಲ ನಮ್ಮ ದೇಹಕ್ಕೆ ಬೆನಿಫಿಟ್ ಇದೆ, ಏನೆಲ್ಲ ಯೂಸ್ ಇದೆ ಅನ್ನುವಂಥದ್ದು ನಾನು ನಿಮ್ಗೆ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಈ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೋ, ಕೆಳಗಡೆ ರೆಡ್ ಬಟನ್ ಅಲ್ಲಿ ಕಾಣುವಂತ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಬೋದು, ಲೈಕ್ ಮಾಡಿ, ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಮೊದಲನೇದಾಗಿ ಈ ದಹಮುಕ್ತಿ ಅನ್ನುವಂಥದ್ದು ಕೇರಳದ ಪ್ರಾಡಕ್ಟ್ ಆಗಿದೆ. ಕೆ ಪಿ ಲಂಬೋದರ್ಸಿ ಅವರದು ದಹಮುಕ್ತಿ ಅನ್ನುವಂಥ ಒಂದು ಪ್ರಾಡಕ್ಟ್ ಮೆಡಿಸಿನ್ ಆಗಿದೆ. ಇದರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳಿದ್ರೆ, ನಾನು ಡೈರೆಕ್ಟ್ ಆಗಿ ಹೇಳ್ಬಿಡ್ತೀನಿ, ತುಂಬಾ ಲಾಂಗ್ ಲೆಂತ್ ಆಗಿ ಹೇಳ್ಕೊಂಡು ಹೋಗಲ್ಲ. ಇದರಿಂದ ಏನ್ ನಮ್ಮ ದೇಹಕ್ಕೆ, ಬಾಡಿಗೆ ಏನ ಏನೆಲ್ಲ ಉಪಯೋಗ ಇದೆ ಅಂದ್ರೆ, ಮೊದಲನೇದಾಗಿ ನಮ್ಮ ದೇಹದಲ್ಲಿರುವಂತಹ ಗ್ಯಾಸ್ಟ್ರಿಕ್, ಕನ್ನಡದಲ್ಲಿ ಆಮ್ಲೀಯತೆ ಅಂತ ಏನ್ ಕರಿತೀವೋ ಗ್ಯಾಸ್ಟ್ರಿಕ್ ಆಗಿರ್ಬೋದು, ದೇಹದಲ್ಲಿರುವಂತಹ ಹೀಟು ಉಷ್ಣಾಂಶ ಆಗಿರ್ಬೋದು, ಅದೇ ರೀತಿ ಮಲಬದ್ಧತೆಗೆ, ಇದಕ್ಕೆಲ್ಲ ತುಂಬಾನೇ ಇದರಿಂದ ನಮಗೆ ಉಪಯೋಗ ಇದೆ. ಇದು ಯಾವುದೇ ಕಾರಣಕ್ಕೂ ಪ್ರಮೋಷನ್ ವಿಡಿಯೋ ಅಲ್ಲ, ಪ್ರಮೋಷನ್ ವಿಡಿಯೋ ಅಂತ ಅನ್ಕೋಬೇಡಿ. ನಾನು ಪರ್ಸನಲ್ ಆಗಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ಹಾಗಾಗಿ ನಾನು ನಿಮ್ಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಹಲವು ಗಿಡಮೂಲಿಕೆಗಳನ್ನು ಇದಕ್ಕೆ ಯೂಸ್ ಮಾಡ್ತಾರೆ. ಯಾವ್ದೆಲ್ಲ ಅಂತ ಅಂದ್ರೆ ರಾಮಚಮ್ ಆಗಿರ್ಬೋದು, ನನ್ನೇರಿ ಆಗಿರ್ಬೋದು, ಶುಂಠಿ, ಏಲಕ್ಕಿ, ಪದಿಮುಖ, ಹಲವಾರು ರೀತಿಯ ಒಂದು ಗಿಡಮೂಲಿಕೆಗಳಿಂದ ಮಾಡಿರುವಂತಹ ಒಂದು ಪೌಡರ್ ಆಗಿದೆ. ಇದನ್ನು ಯಾವ ರೀತಿ ನೀರಿಗೆ ಹಾಕಿ ನಾವು ಕುಡಿಬೇಕು ಅನ್ನುವಂಥದ್ದು ಕೂಡ ನಾನು ನಿಮ್ಗೆ ಲೈವ್ ಆಗಿ ಇದರಲ್ಲಿ ತಿಳಿಸ್ಕೊಡ್ತೀನಿ. ಸಡನ್ ಆಗಿ ಕುಡ್ದು ಒಂದು ನೀವು ಒಂದು ದಿವಸದಲ್ಲಿ ಕುಡ್ದ ಕೂಡಲೇ ನಾಳೆಗೆ ನಾಳೆಯಿಂದ ಗ್ಯಾಸ್ಟ್ರಿಕ್ ಇರಲ್ಲ, ಬಾಡಿಯಲ್ಲಿ ಹೀಟ್ ಇರಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಡೈಲಿ ನೀವು ರಾತ್ರಿ ಮಲಗುವ ಟೈಮಲ್ಲಿ ಊಟ ಆದ್ಮೇಲೆ ಒಂದು ಗ್ಲಾಸ್ ನೀವು ಕುಡಿದ್ರೆ ಸಾಕು, ನಿಮ್ಮ ದೇಹದಲ್ಲಿರುವಂತಹ ಗ್ಯಾಸ್ಟ್ರಿಕ್ ಆಗಿರ್ಬೋದು, ನಿಮಗೆ ಪರ್ಸನಲ್ ಆಗಿ ಫೀಲ್ ಆಗುತ್ತೆ. ಗ್ಯಾಸ್ಟ್ರಿಕ್, ಉಷ್ಣಾಂಶ ಆಗಿರ್ಬೋದು, ಹೀಟು ಅಥವಾ ಮಲಬದ್ಧತೆ ಎಲ್ಲದಕ್ಕೂ ಇದು ತುಂಬಾನೇ ಉಪಯೋಗ ಆಗಿದೆ. ನೀವು ಇದನ್ನು ಕೇರಳ ಸೈಡ್ಗೆಲ್ಲ ಹೋದ್ರೆ ನೋಡ್ಬೋದು, ಅವರು ನಾರ್ಮಲ್ ನಾವು ಇವಾಗ ಏನು ಊಟ ಅಥವಾ ಏನು ಬಿರಿಯಾನಿ ಆ ಥರ ಏನು ಫುಡ್ ಅನ್ನು ನಾವು ಆರ್ಡರ್ ಮಾಡುವಾಗ ಬಿಸಿ ನೀರು ಕೇಳಿದ್ರೆ ಅವರ ನೀರು ಯಾವಾಗಲೂ ಕೆಂಪು ಕಲರ್ ಅಲ್ಲಿ ಇರುತ್ತೆ. ಸೊ ಅವ್ರು ಆಲ್ಮೋಸ್ಟ್ ಆ ಕಡೆ ಸೈಡ್, ಕೇರಳ ಸೈಡ್ ಇದನ್ನೇ ಯೂಸ್ ಮಾಡ್ತಾರೆ. ಅದೇ ರೀತಿಯಾಗಿ ಬೆಂಗಳೂರಲ್ಲೆಲ್ಲ ನೀವು ನೋಡೋದಾದ್ರೆ ತಲಸೇರಿ ಆ ತರ ಕೇರಳದವ್ರದ್ದು ಹೋಟೆಲ್, ತಲ್ ಎಸ್ಪೆಷಲಿ ತಲಸೇರಿಗೆಲ್ಲ ಹೋದಾಗ ನೀವೇನಾದ್ರೂ ನಾನ್ ವೆಜ್ ಎಲ್ಲ ಆರ್ಡರ್ ಮಾಡಿದಾಗ ಬಿಸಿ ನೀರು ಬೇಕು ಅಂತ ಕೇಳಿದ್ರೆ ಅವರು ನೀರು ತಂದು ಕೊಟ್ಟಾಗ ಆ ನೀರು ಕೆಂಪು ಕಲರ್ ಇರುತ್ತೆ. ಅದೇನಂದ್ರೆ ಇದೆ ದಹಮುಕ್ತಿ ಅನ್ನುವಂತಹ ಒಂದು product. But Kerala side, Kerala ಹೋಟೆಲಲ್ಲೆಲ್ಲ ರಾಮಚಮ್ ಸಪ್ರೇಟ್ ರಾಮಚಮ್ ಅನ್ನುವಂತ ಮಾತ್ರ ಒಂದು ಪೌಡರ್ ಅನ್ನ ಅದಕ್ಕೆ ಬಿಸಿ ನೀರಿಗೆ ಹಾಕಿ ಕೊಡ್ತಾರೆ. ನಾನು ಇದನ್ನು ಓಪನ್ ಮಾಡಿ ಯಾವ ತರ ನಿಮ್ಗೆ ಇದರಲ್ಲಿ ಪೌಡರ್ ಇದೆ, ಪೌಡರ್ ಸಂಪೂರ್ಣ ಪೌಡರ್ ರೀತಿ ಇಲ್ಲ, ನಮ್ಗೆ ಒಂದು ಗಿಡಮೂಲಿಕೆಗಳ ತರ ಶುಂಠಿ ಆ ತರ ಮತ್ತೆ ಹಲವು ಗಿಡಮೂಲಿಕೆಗಳ ರಾಮಚಮ ಆ ತರದೆಲ್ಲ ನಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಬನ್ನಿ ಹಾಗಾದ್ರೆ ಇದನ್ನು ನಾವು ಇವಾಗ ನೀರಿಗೆ ಹಾಕ್ಬಿಟ್ಟು ಯಾವ ರೀತಿ ಹಾಕ್ಬಿಟ್ಟು ಕುಡಿಬೇಕು ಅನ್ನುವಂಥದ್ದು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ. ನೀವೀಗಿಲ್ಲಿ ನೋಡ್ತಾ ಇರ್ಬೋದು, ಇದೇ ಕೆ ಪಿ ನಂಬೂದಿರಿಸ್ ಅವ್ರದ್ದು ದಹಮುಕ್ತಿ. ಇದನ್ನ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಓಪನ್ ಮಾಡಿಬಿಟ್ಟು ನೀರಿಗೆ ಹಾಕುವಂಥದ್ದು, ನೀರಿಗೆ ಹಾಕಿ ಎಷ್ಟು ಫುಲ್ ಕುದಿಬೇಕು, ಕುದ್ಮೇಲೆನೆ ಅದು ನಾವು ಕುಡಿಯುವಂಥದ್ದು. ಇವಾಗ ಇಲ್ಲಿ ನೋಡಿ ನೋಡಿ ಈ ಥರ ನಮಗೆ ಪೌಡ್ರ್ ಥರ ಎಲ್ಲ ಈ ಥರ ತರಿ ತರಿಯಾಗಿ ಸಿಗುತ್ತೆ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು. ಓಕೆನಾ? ಈ ಥರ ಹಲವು ಗಿಡಮೂಲಿಕೆಗಳಿದೆ. ನಾನು ಆವಾಗ ಆಲ್ರೆಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ಲ ಏನೇನಿದೆ ಅಂತ, ಬೇಕಾದ್ರೆ ಇನ್ನೊಂದ್ಸಲ ಹೇಳ್ತೀನಿ. ಶುಂಠಿ, ಏಲಕ್ಕಿ, ರಾಮಚಮ್, ಪದಿಮುಗಂ, ನನ್ನೇರಿ, ವಿವಿಧ ರೀತಿಯ ಗಿಡಮೂಲಿಕೆಗಳಿವೆ ಇದು. ನೋಡಿ ಈ ಥರ ತರಿ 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 ತರಿಯಾಗಿ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇವಾಗ ನಾವು ಇದನ್ನು ನೀರಿಗೆ ಹಾಕುವ. ನೋಡ್ತಾ ಇರ್ಬೋದು, ಒಂದು ಬೌಲಲ್ಲಿ ನಾನು ಫುಲ್ ನೀರನ್ನು ಇಟ್ಟಿದ್ದೀನಿ ಗ್ಯಾಸ್ ಸ್ಟವ್ ಅಲ್ಲಿ. ಸೊ ಇದು ಇದಕ್ಕೆ ನಾವು ಒಂದು ಸ್ಪೂನಷ್ಟು ಒಂದು ಸ್ಪೂನಷ್ಟು ಈ ಒಂದು ರಾ ಇದನ್ನು ನಾವು ಹಾಕ್ ದಹಮುಕ್ತಿಯನ್ನು ಹಾಕಬೇಕು. ನೋಡಿ ಇಷ್ಟ ಹಾಕ್ತಾ ಇದ್ದೀನಿ ನಾನು, ಇಷ್ಟ ಹಾಕ್ತಾ ಇದ್ದೀನಿ, ನೋಡ್ಬೋದು. ಇದು ಇಷ್ಟ ಹಾಕಿ ಬಿಡೋದಷ್ಟೇ. ಇನ್ನು ಇದು ಫುಲ್ ಕುದಿಬೇಕು. ಕುದ್ಮೇಲೆನೆ ನಾವು ಇದನ್ನು ಸೋಸಿ ಕುಡಿಯುವಂಥದ್ದು. ಇವಾಗ ಇದು ಫುಲ್ ಕುದ್ ಕುದಿದ ಮೇಲೆ ನೀರು ಇವಾಗ ಏನು ವೈಟ್ ಇದೆ ಫುಲ್ ರೆಡ್ ಆಗುತ್ತೆ. ಸಂಪೂರ್ಣ ಕುದಿದ ಮೇಲೆ ಇವಾಗ ನೀವು ನೋಡ್ಬೋದು ಲೈಟಾಗಿ ರೆಡ್ ಕಲರ್ ಬಿಟ್ಟಿದೆ. ಇನ್ನು ಫುಲ್ಲು ರೆಡ್ ಆಗಬೇಕು ನೀರು. ಸೊ ಆಮೇಲೆನೆ ಇದು ಸೋಸಿ ಕುಡಿಯುವಂಥದ್ದು. ಇವಾಗ ಲೈಟಾಗಿ ನೋಡ್ತಾ ಇರ್ಬೋದು ಕುದಿ ಬರ್ತಾ ಇದೆ, ಕುದೀತಾ ಇದೆ. ರೆಡ್ ಇವಾಗ ಏನು ವೈಟ್ ಕಲರ್ ನೀರಿದೆಯೋ ರೆಡ್ ಆಗಿದೆ. ಇನ್ನು ಸಂಪೂರ್ಣವಾಗಿ ಕುದಿ ಕುದಿಬೇಕು. ಆಮೇಲೆ ಸಂಪೂ ಸಂಪೂರ್ಣ ಕುದಿ ಕುದಿದ ಮೇಲೆ ನೀರು ಕೂಡ ಫುಲ್ಲು ರೆಡ್ ಆಗುತ್ತೆ. ಆಮೇಲೆ ನಾವು ಸೋಸಿ ಕುಡಿಯುವಂಥದ್ದು. ನೋಡ್ತಾ ಇರ್ಬೋದು ಫೈನಲ್ ಆಗಿ ಈ ತರ ಕುದಿಯುತ್ತೆ. ಅಂದ್ರೆ ಈ ತರ ಕುದಿಬೇಕು. ಈ ತರ ಕುದಿದ ಮೇಲೆನೆ ನಾವು ಆಫ್ ಮಾಡಿ ಸೋಸಿ ಕುಡಿಯುವಂಥದ್ದು. ನೋಡಿ ಈ ತರ ಫುಲ್ಲು ರೆಡ್ ಆಗಿ ನೀರು ಏನು ವೈಟ್ ಇದೆಯೋ ಫುಲ್ಲು ರೆಡ್ ಆಗಿದೆ. ಆಮೇಲೆ ಈ ತರ ಕುದೀತಾ ಇದೆ. ಇಷ್ಟು ಕುದಿಬೇಕು. ಸೋಸುವಂಥದ್ದು ಇಟ್ಟು ಇದಕ್ಕೆ ನಾವು ನೀರು ಹಾಕ್ತಾ ಇದ್ದೀನಿ, ನೋಡ್ಬೋದು ಇಲ್ಲಿ. ಈ ತರ ನಾವು ಸೋಸಿ ಕುಡಿಬೇಕು. ಇಲ್ಲದಿದ್ರೆ ಎಲ್ಲ ಆ ಗಿಡಮೂಲಿಕೆ ಎಲ್ಲ ಏನಿದೆಯೋ ಅದೆಲ್ಲ ನೋಡಿ ಈ ತರ ನಮಗೆ ಸಿಗುತ್ತೆ. ಓಕೆನಾ? ಸೋಸಿ ಕುಡಿದಾಗ ನೀರು ನಮಗೆ ಈ ತರ ನೋಡ್ಲಿಕ್ಕೆ ಸಿಗುತ್ತೆ. ಈ ತರ ನೋಡಿ ಫುಲ್ಲು ರೆಡ್ ಆಗಿದೆ ವಾಟ್ರು. ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ಸೋಸಿ ನಾನು ಇಲ್ಲಿ ಇಟ್ಟಿದ್ದೀನಿ. ಈ ತರ ಬಿಸಿ ಇರುವಾಗ ಕುಡಿಯೋದ್ರಿಂದನೇ ನಮಗೆ ಇದು ಯೂಸ್ ಆಗೋದು. ಫುಲ್ ಕೋಲ್ಡ್ ಆದ್ಮೇಲೆ ಕುಡಿಯೋದ್ರಿಂದ ನಿಮ್ಗೆ ಯಾವುದೇ ಕಾರಣಕ್ಕೂ ಬಾಡಿಗೆ ಅಷ್ಟು ಎಫೆಕ್ಟ್ ಬೀಳಲ್ಲ, ಅಂದ್ರೆ ಯೂಸ್ ಆಗಲ್ಲ.
ಇದರಲ್ಲಿ ಎಸ್ಪೆಷಲಿ ನಾವು ಪ್ರಾಡಕ್ಟ್ ಇದು ಬ್ಯಾಕ್ ಸೈಡ್ ಕೂಡ ನೋಡ್ಬೋದು. ಒಂದು ವೇಳೆ ನಾವು ಇವಾಗ ಇವಾಗ ಒಂದ್ಸಲ ಕುದಿಸಿದ್ದೀನಿ, ಇವಾಗ ಅದು ಕೋಲ್ಡ್ ಅಂದ್ರೆ ಸಂಪೂರ್ಣವಾಗಿ ಇವಾಗ ಬಿಸಿ ಹೋದ್ರೆ ಹೋದ್ಮೇಲೆ ಕೋಲ್ಡ್ ಆದ್ರೂ ಮತ್ತೆ ಕುದಿಸಿ ಬಿಸಿ ಆದ್ ಬಿಸಿ ಇರುವಾಗಲೇ ನಾವು ಕುಡಿಯಬೇಕು. ಈ ತರ ಆಗುವುದರಿಂದ ದೇಹಕ್ಕೆ ತುಂಬಾನೇ ಉಪಯೋಗ ಇದೆ. ನಾನು ನಿಮಗೆ ಒಂದು ಹೇಳಲಿಕ್ಕೆ ಮರ್ತೋದೆ, ಗ್ಯಾಸ್ಟ್ರಿಕ್ಕು, ಬಾಡಿ ಹೀಟು ಅಂದ್ರೆ ದೇಹದಲ್ಲಿ ಉಷ್ಣಾಂಶ ಆಗಿರ್ಬೋದು, ಮಲಬದ್ಧತೆ ಆಗಿರ್ಬೋದು. ಅದಕ್ಕಿಂತ ಅದೇ ರೀತಿಯಾಗಿ ಇನ್ನೊಂದು ಇದರದ್ದು ಯೂಸಸ್ ಇದೆ, ಅದು ಹೇಳಲಿಕ್ಕೆ ನಾನು ಮರ್ತದೆ. ಅದೇನಂದ್ರೆ ಜೀರ್ಣಕ್ರಿಯೆ. ಯಾರಿಗೆಲ್ಲ ಅಜೀರ್ಣ ಆಗುವಂಥದ್ದು, ತಿಂದ ಕೂಡಲೇ ಅಜೀರ್ಣ ಆಗುವಂಥದ್ದು, ಅಥವಾ ಏನೋ ಹೊಟ್ಟೆ ಉಬ್ಬರ, ಏನೋ ಹೊಟ್ಟೆ ಒಂದು ನಮ್ಗೆ ಅನ್ಕಂಫರ್ಟೇಬಲ್ ತರ ಫೀಲ್ ಆಗುವಂಥದ್ದು, ಅಜೀರ್ಣ ಆಗುವಂಥದ್ದು ತಿಂದ ಕೂಡಲೇ, ಇದಕ್ಕೂ ತುಂಬಾನೇ ಈ ಒಂದು ಅಜೀರ್ಣ ಆಗೋದಕ್ಕೂ ಈ ಮೆಡಿಸಿನ್ ನಮ್ಗೆ ತುಂಬಾನೇ ಉಪಯೋಗ ಇದೆ. ಆ ಇದು ಕೇರಳ ಸ್ಟೇ ಅಂದ್ರೆ ಕೇರಳ ರಾಜ್ಯದ ತ್ರಿಶೂರ್ ಜಿಲ್ಲೆಯ ವಡಕ್ಕಾಡ್ ಗ್ರಾಮದಲ್ಲಿ ಕೆ ಪಿ ನಂಬೂದಿರಿಸಿ ಅವರು ನಂಬೂದಿರಿಸಿ ಅನ್ನುವಂಥ ಬ್ರ್ಯಾಂಡ್ ಸ್ಥಾಪನೆ ಆಗಿರುವಂತದ್ದು. ಇವ್ರದ್ದು ತುಂಬಾನೇ ಒಂದು ಪ್ರಾಡಕ್ಟ್ ಇದೆ, ಕೇವಲ ದಹ ಮುಕ್ತಿ ಅಲ್ಲ. ಆ ಇನ್ನೊಂದು ನೋಡಿದ್ರೆ ನೋಡ್ ನೋಡ್ಬೋದು ಯಾವುದು Ayurvedic ದಂತ ಅಂದ್ರೆ ಹಲ್ಲಿಗೆ ರಿಲೇಟೆಡ್ ಆದಂಥದ್ದು, ತುಂಬಾನೇ ವಿವಿಧ ರೀತಿಯ Ayurvedic ಪ್ರಾಡಕ್ಟ್ಗಳಿವೆ. ಅದೆಲ್ಲ ನಾನು ಯಾವ್ದು ಯೂಸ್ ಮಾಡಿಲ್ಲ, ಪರ್ಸನಲ್ ಆಗಿ ನಾನು ಇದನ್ನು ಯೂಸ್ ಮಾಡಿದ್ದೀನಿ. ಆದ್ರಿಂದ ನಾನು ನಿಮಗೆ ಇದನ್ನು ರೆಫರ್ ಮಾಡಿರುವಂತದ್ದು, ನೀವು ಕುಡೀರಿ ಅಂತ ಹೇಳ್ಬಿಟ್ಟು. ನಾನು ಒಂದು ಮಿನಿಮಮ್ ಒಂದು ನಾಲ್ಕೈದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಡೈಲಿ ಅಂದ್ರೆ ರಾತ್ರಿ ಮಲಗೋ ಮುಂಚೆ ಒಂದು ಗ್ಲಾಸ್ ನಾನು ಕುಡಿತೀನಿ ಅಷ್ಟೇ. ಅದರಿಂದ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಇಲ್ಲಾಂದ್ರೆ ನನಗೆ ಚಿಕನ್ ತಿಂದ್ರೆ ಏನೋ ಒಂದು ತಿಂದ್ರೆ ನನ್ನ ಬಾಡಿಯಲ್ಲಿ ಹೀಟು ಬೇಗ ಆಗುವಂಥದ್ದು ನನಗೆ ಪರ್ಸನಲ್ ಆಗಿ. ಹಾಗಾಗಿ ಇದನ್ನು ಕುಡಿದ್ರಿಂದ ನನಗೆ ತುಂಬಾನೇ ಉಪಯೋಗ ಇದೆ. ನಾನು ಆನ್ಲೈನ್ ಅಲ್ಲಿ ಬೈ ಮಾಡಿಬಿಟ್ಟು ಪರ್ಚೇಸ್ ಪರ್ಚೇಸ್ ಮಾಡಿ ಕುಡಿದಿರುವಂಥದ್ದು ತುಂಬಾನೇ ಉಪಯೋಗ ಆಗಿದೆ. ಹಾಗಾಗಿ ನಿಮಗೂ ಇದು ಯೂಸ್ ಆಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋನು ಮಾಡ್ತಿರುವಂಥದ್ದು. ನೀವು ಇದು ಪರ್ಚೇಸ್ ಮಾಡೋದಾದ್ರೆ ಇಲ್ಲಿ ಆನ್ಲೈನ್ ಅಲ್ಲಿ ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು, ಅಥವಾ ಆಫ್ಲೈನ್ ಪರ್ಚೇಸ್ ಮಾಡೋದಾದ್ರೆ ಕೇರಳದವ್ರದ್ದೇ ಕೋಟೆಕಲ್ ಅನ್ನುವಂಥ ಒಂದು ಶಾಪ್ ಇದೆ, ಅಲ್ಲಿ ಹೋಗಿ ಕೂಡ ಪರ್ಚೇಸ್ ಮಾಡ್ಬೋದು. ಬೆಂಗಳೂರಲ್ಲಿ ವಿವಿಧ ಕಡೆಯಲ್ಲಿ ಅಂದ್ರೆ ಬೇರೆ ಬೇರೆ ಏರಿಯಾದಲ್ಲಿ ಕೂಡ ಬೇರೆ ತುಂಬಾನೇ ಲೊಕೇಶನ್ಗಳಲ್ಲಿ ಕೋಟೆಕಲ್ ಅವ್ರದ್ದು ಶಾಪ್ ಇದೆ, ಅಲ್ಲಿ ನಿಮಗೆ ಸಿಗುತ್ತೆ. ಅಲ್ಲಿ ಪರ್ಚೇಸ್ ಮಾಡುವಾಗ ನೀವು ಆನ್ಲೈನ್ ಆಗಿರ್ಬೋದು ಆಫ್ಲೈನ್ ಆಗಿರ್ಬೋದು, ಪರ್ಚೇಸ್ ಮಾಡುವಾಗ ಒಂದು ನೋಡ್ಕೊಳ್ಳಿ, ಇದು ಕೆ ಪಿ ನಂಬೂದಿರಿಸ್ ದಹ ಮುಕ್ತಿ. ಕೆ ಪಿ ನಂಬೂದಿರಿಸ್ ಅವ್ರದ್ದು ಇನ್ನೊಂದು ಪ್ರಾಡಕ್ಟ್ ಬರುತ್ತೆ, ಪದಿಮುಗಮ್ ಅಂತ. ಪದಿಮುಗಮಲ್ಲಿ ಸ್ಕಿನ್ನಿಗೆಲ್ಲ ಉಪಯೋಗ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ನಾನು ಅದು ಪರ್ಸನಲ್ ಆಗಿ ಯೂಸ್ ಮಾಡಿಲ್ಲ. ಹಾಗಾಗಿ ಪರ್ಚೇಸ್ ಮಾಡುವಾಗ ಇದೇ ಇದೇ ದಹ ಮುಕ್ತಿಯನ್ನೇ ಪರ್ಚೇಸ್ ಮಾಡಿ. ಅಂದ್ರೆ ನಿಮಗೆ ಗ್ಯಾಸ್ಟ್ರಿಕ್ಕು, ಬಾಡಿ ಹೀಟು, ದೇಹದಲ್ಲಿರುವಂತಹ ಯಾವುದು ಮಲಬದ್ಧತೆ ಸಮಸ್ಯೆ, ಅಜೀರ್ಣ, ಇದಕ್ಕೆ ಈ ತರ ಸಮಸ್ಯೆ ಇದ್ರೆ ನೀವು ದಹಮುಕ್ತಿಯನ್ನೇ ಪರ್ಚೇಸ್ ಮಾಡಿ, ಇದರಿಂದಲೇ ನಿಮಗೆ ಯೂಸ್ ಆಗುತ್ತೆ. ಬಟ್ ಅಲ್ಲಿ ಶಾಪಲ್ಲಿ ಹೋದಾಗ ಅವ್ರು ಹೇಳ್ತಾರೆ ದಹಮುಕ್ತಿನೂ ಒಂದೇ ಯೂಸ್ ಆಗುತ್ತೆ, ದಹಮುಕ್ತಿ ಮತ್ತೆ ಪದಿಮುಗ ಒಂದೇ ರೀತಿ ನಮಗೆ ಅದು ಎರಡು ಒಂದೇ ರೀತಿಯಾಗಿ ಯೂಸ್ ಆಗುತ್ತೆ ಅಂತ. ಬಟ್ ಪದಿಮುಗಂ ನಾನು ಯೂಸ್ ಮಾಡಿಲ್ಲ, ಹಾಗಾಗಿ ನಾನು ನಿಮ್ಗೆ ಇದನ್ನೇ ಯೂಸ್ ಯೂಸ್ ಮಾಡಿ ಅಂತ ರೆಫರ್ ಮಾಡ್ತಿರೋದು. ಯಾಕಂದ್ರೆ ನೀವು ಇನ್ನ ಅಲ್ಲಿ ಹೋಗಿ ಪದಿಮುಗಂ ಪರ್ಚೇಸ್ ಮಾಡಿ ಏನು ಗುರು ಇದೆ ನಾನು ಯೂಸ್ ಮಾಡಿದ್ದೀನಿ, ನಂಗೆ ಇದರಿಂದ ಏನು ಉಪಯೋಗನೇ ಆಗಿಲ್ಲ, ನಂದು ಗ್ಯಾಸ್ಟ್ರಿಕ್ ಕಮ್ಮಿ ಆಗಿಲ್ಲ, ಬಾಡಿ ಹೀಟು ಕಮ್ಮಿ ಆಗಿಲ್ಲ ಅಂತ ಹೇಳಿದ್ರೆ ನಾನು ಜವಾಬ್ದಾರನಲ್ಲ. ಆದ್ರೆ ನಂಗೆ ಅದು ಯೂಸ್ ಮಾಡಿಲ್ಲ, ಹಾಗಾಗಿ ನಾನು ನಿಮ್ಗೆ ರೆಫರ್ ಮಾಡ್ತಿಲ್ಲ ಅಷ್ಟೇ. ಇದು ನಾನು ನಾಲ್ಕೈದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಬಾಡಿಗೆ ನಮ್ಗೆ ಏನು ಯೂಸಸ್ ಇದೆಯೋ ಈ ಪ್ರಾಡಕ್ಟ್ ಇದು, ಈ ಒಂದು ಮೆಡಿಸಿನ್ ಇದು ರೇಟ್ ಪ್ರೈಸ್ ನೋಡೋದಾದ್ರೆ Quantity ಬಂದು ಇಪ್ಪತ್ತ
Twenty rupees.
ಐದು ಗ್ರಾಮ್ ಇದೆ ಅಷ್ಟೇ ಕ್ವಾಂಟಿಟಿ, ಇಪ್ಪತ್ತೈದು ಗ್ರಾಮ್ ಇದೆ. ಇಪ್ಪತ್ತೈದು ಗ್ರಾಮಿಗೆ ಬರೀ ಇಪ್ಪತ್ತು ರೂಪಾಯಿ. ನಾವು ಎಷ್ಟೋ ದುಡ್ಡು ಖರ್ಚು ಮಾಡ್ತೀವಿ, ಬರೀ ಇಪ್ಪತ್ತು ರೂಪಾಯಿ. ಒಂದ್ಸಲ ನೀವು ಒಂದು ಪ್ಯಾಕೆಟ್ ಯೂಸ್ ಮಾಡಿದ್ರೆ ನಿಮ್ಗೆ ಒಂದು ತಿಂಗಳು ಆರಾಮ್ಸೆ ಬರುತ್ತೆ, ಓಕೆನಾ? ಒಂದು ತಿಂಗಳು ಜಾಸ್ತಿನೇ ಬರ್ಬೋದು, ಬಟ್ ಮಿನಿಮಮ್ ಆಗಿ ಒಂದು ತಿಂಗಳು ಬರುತ್ತೆ. ಒಂದು ತಿಂಗಳು ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಯೂಸ್ ಇದೆಯೋ ಯೂಸ್ ಇಲ್ವಾ ಅಂತ. ಆಮೇಲೆ ಬೇಕಾದ್ರೆ ನೀವು ಜಾಸ್ತಿ ಪರ್ಚೇಸ್ ಮಾಡ್ಕೊಳ್ಳಿ, ಅದು ನಿಮ್ಗೆ ಬಿಟ್ಟಿರುವಂತದ್ದು. ಬಟ್ ಇಪ್ಪತ್ತು ರೂಪಾಯಿ ಅಷ್ಟೇ, ಓಕೆನಾ? ನಾವು ಎಷ್ಟೋ ಮೆಡಿಸಿನ್ ಅದು ಇದು ಅಂತ ಎಷ್ಟೋ ಸಾವಿರಗಟ್ಟಲೆ ಖರ್ಚು ಮಾಡುವಾಗ ಒಂದು ಇಪ್ಪತ್ತು ರೂಪಾಯಿ ದೊಡ್ಡ ವಿಷಯ ಅಲ್ಲ. ದಯವಿಟ್ಟು ನಿಮ್ಗೆ ಯಾರಿಗೆಲ್ಲ ಸಮಸ್ಯೆ ಇದೆಯೋ ಅವರು ಯೂಸ್ ಮಾಡಿ ನೋಡಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಯಾರೆಲ್ಲ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಮಾಡಿದರೆ ಎಲ್ಲರಿಗೂ thank you ಹೇಳುತ್ತಾ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಇದಿಷ್ಟು ದಹಮುಕ್ತಿ ಮೆಡಿಸಿನ್ ಒಂದು ಉಪಯೋಗ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಸುಮಾರು ಮೂರ್ನಾಲ್ಕು ತಿಂಗಳಿಂದ ನಾನು ಯಾವುದೇ ವಿಡಿಯೋ ಹಾಕಿಲ್ಲ, ಆದ್ರೂ ಇಲ್ಲಿ ತನಕ ನಮಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದೆ ಎಲ್ರಿಗೂ thanks ಹೇಳುತ್ತಾ ಸಿಗೋಣ ಮುಂದಿನ ವಿಡಿಯೋ. ಅಲ್ಲಿವರೆಗೂ take care, bye bye, see ya.